ಯವ್ವ.
ಬಾರಪ್ಪ, ಈಗ ಬಂದೆನಾ? ಹೋಗಿದ್ದೆಲ್ಲಪ್ಪ, ಏನಾಯ್ತು? ಹಾಂ, ಆಶ್ರಮಕ್ಕೇನು ರೊಕ್ಕ ಕೊಟ್ಟಾಳಂತ ಇಲ್ಲಂತ?
ಹಾಂ ಬಿ, ಕೊಟ್ಟಿದ್ದಾಳಂತೆ. ನಾನು ಹೋಗಿದ್ನಲ್ಲ, ವಿಚಾರಿಸ್ದೆ. ವಿಚಾರಿಸ್ದಾಗ ಗೊತ್ತಾಯಿತು. ಆದರೆ ಅಷ್ಟು ಕೊಟ್ಟಿಲ್ಲ, ಸ್ವಲ್ಪ ಕೊಟ್ಟಾಳ. ಒಂದೇ ಸ್ವಲ್ಪ ತಾ ಬಳಸ್ಕೊಂಡಿದ್ದಾಳನೋ ಸುಳ್ಳು ಹೇಳಿದಾಳ. ಇರ್ವಾತ್ ಇನ್ನೇನು ಮಾಡೋದು, ಆಕಿ ಏನೋ ಒಳ್ಳೇದು ಮಾಡಕ್ಕೆ ಹೋಗಿದ್ದಾಳವೇ, ಅದು ಹಿಂಗಾಗೈತಿ. ಎಲ್ಲಿ ಹೋದ ಮಂಜು? ಕಾಣತಿನೇ ಇಲ್ಲ, ಅಪ್ಪನೂ ಇಲ್ಲ.
ನಿಮ್ಮಪ್ಪ ಒಂದೆರಡು ದಿನ ಬೇರೆ ಊರಾಗ ಕೆಲಸ ಐತಂತೇಳಿ ಅಲ್ಲೇ ಹೋಗಿದಾನಲ್ಲ, ಅಲ್ಲೇ ಊಟ ಎಲ್ಲ ಕೊಡ್ತಾರಂತವ್ರು. ಒಂದೆರಡು ದಿನ ಐತಂತ, ಅರ್ಜೆಂಟ್ ಏನೋ ಅವ್ರ ಮನ್ಯಾಗ ಮದುವೆ ಐತಂತ, ಅದಕ್ಕೆ ಹೋಗಿದಾರ ಅವ್ರು. ಅಲ್ಲೇ ಒಂದು ಸ್ವಲ್ಪ ಗಿಲಾಯಿ ಅದು ಇದು ಮಾಡೋದಿತ್ತು, ಬಣ್ಣ ಹಚ್ಚೋದಿತ್ತು ಅಂತೇಳಿ ಹೋದ್ರ ಮಂಜುನ ಮನ್ಸಿಗೆ ಬೇಸರಾಗಿ ಹೆಂಡತಿ ಕರ್ಕೊಂಡು ಗುಡಿಗೆ ಹೋಗ್ಯಾನ. ಹಾಂ, ಆಕಿ ಏನೋ ಹೇಳ್ತೇನೆ ಬಾ ಗುಡಿಗೆ ಹೋಗೋಣ ಬಾ ಗುಡಿಗೆ ಹೋಗೋಣ ಬಾ ಅನ್ನಕತ್ಲ. ಅದಕ್ಕೆ ಹೆಂಡತಿ ಕರ್ಕೊಂಡು ಗುಡಿಗೆ ಹೋದ. ಮತ್ತು ಇನ್ನು ಮನ್ಯಾಗ ಇರಾಕ ಯಾರ? ನಾನು ಒಬ್ಬಾಕಿ. ಐಶ್ವರ್ಯನಂತೂ ಅಡುಗೆ ಮನ್ಯಾಗ ಇರ್ತಾಳೆ, ಇಲ್ಲಾಂದ್ರೆ ತನ್ನ ರೂಮ್ನಾಗ ಇರ್ತಾಳೆ. ಅದಕ್ಕೆ ನಾನು ಒಬ್ಬಾಕೆನಲ್ಲ, ಬಂದು ಹಾಸಿಗೆ ಮಾಡ್ಕೊಂಡ್ರೆ ಆಯ್ತೇನು ಮಲ್ಕೊಂಡ್ರೆ ಆಯ್ತು, ಇನ್ನೂ ಬರಾತಿನ ಇಲ್ಲಿ ಇವರು ಗುಡಿಗೆ ಹೋದವರು, ನೀನು ಹೋದ ಮತ್ತೆ ಹೋದಿಲ್ಲ ಅಂಥೇಳಿ ಯೋಚನೆ ಮಾಡ್ಕೊಂತ ನಿಂತಿದ್ನಿ, ನೀ ಬಂದು.
ಇರ್ಲಿ ತಗೋಬಿ, ಆ ವಿಷಯ ಏನು ಕೇಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಈಗ ಅವರು ಇಲ್ಲಂತ ನಂಗೆ ಒಂದು ವಿಷಯ ಹೇಳ್ತಾನವ್ವ ನಿಂಗೆ.
ಏನಪ್ಪ ಅದು?
ಯವ್ವ, ನಾವು ಇಲ್ಲಿ ಅದಾರ, ಸುತ್ತಮುತ್ತ ಗ್ವಾಡಿಗೂ ಕಿವಿ ಇರ್ತಾವಂತೇಳಿ ನಾನು ಹಂಗೆ ಹೇಳೀನಿ ಬಿ. ಆಕೆ ಯಾವ ರೊಕ್ಕನೂ ಕೊಟ್ಟಿಲ್ಲ, ಏನೂ ಮಾಡಿಲ್ಲ.
ರೀ ಸುಮ್ಮನಿರಿ.
ನೀ ಸುಮ್ಮನಿರು ಐಶ್ವರ್ಯ, ನೀನು ತಿಳ್ಕೊಂಡಂಗೆಲ್ಲ ಇಲ್ಲ, ಸುಮ್ಮನಿರು. ಯವ್ವ, ನಿನ್ನ ಮುಂದೆ ಏನು ಮುಚ್ಚಿಡೋದು ಬಿ. ಆಕಿ ಭಾಳ ಮೋಸಗಾತಿದ್ದಾಳೆ. ಎಲ್ಲ ರೊಕ್ಕನ ತೊಗೊಂಡು 50,000 ರೂಪಾಯಿ ನಾ ತವ್ರ ಮನೆಗೆ ಸಾಗ್ಸ್ಯಾಳ ನೋಡ್ಬಿ. ಯಾವ ಅನಾಥಾಶ್ರಮ ಕೊಟ್ಟಿಲ್ಲ, ಎಲ್ಲೂ ಇಲ್ಲ. ಯಾವ ಅನಾಥಾಶ್ರಮ, ಇವಳು ಯಾವಳು ಯಾರು ಅಂತ ಕೇಳಿದ್ರು. ಒಂದು ಒಂದು ರೂಪಾಯಿ ಎಲ್ಲೂ ಯಾರಿಗೂ ಕೊಟ್ಟೇ ಇಲ್ಲ ಈಕಿ. ಈಕಿ ಸುಳ್ಳು ಹೇಳಿ ನಾನು ಅಲ್ಲಿ ಹೋಗಿ ಅಸಹ್ಯ ಮಾಡಿದ್ಲು ಬೇ.
ಏನು ಹೇಳಕತ್ತಿ ಮತ್ತು ನೀ? ಅಲ್ಲ, ಈಗಾರ ಕೊಟ್ಟಾಳಂತಂದು, ನಾನು ಹಂಗಾರೆ ಚಲೋ ಆತು ಬಿಡು ಕೊಟ್ಟಾಳ ಅಂತಂದೆ. ಅದ್ರಾಗ ಐಶ್ವರ್ಯ ಇನ್ನೂ ಒಂದು ವಿಷಯ ಹೇಳಿದಾಳೆ ಇವತ್ತು. ಹಿಂಗೆ ನನಗೆ ಈ ತಿಂಗಳು ಮತ್ತು ಮುಟ್ಟ ಆಗಿಲ್ಲ, ಅದಕ್ಕೆ ನಾನು ಪ್ರೆಗ್ನೆಂಟ್ ಇದ್ದೀನಿ ಅಂತ. ಯಾಕತ್ತೆ ಸುಳ್ಳು ಯಾಕೆ ಹೇಳಿದ್ಲವಳು? ಅಲ್ಲ, ನಾನು ಊರಿಗೆ ಹೋಗ್ಬೇಕಾದ್ರೆ ಇದೇ ಮಂತಲ್ವಾ ನಾನು ಹೋಗಿದ್ದು, ಇವರು ಒಂದು ವಾರ ಹೋಗಿದ್ರು. ಹಾಂ, ಇದೇ ಮಂತಲ್ಲೇ ಅವಳಾಗಿದ್ಲಲ್ಲ. ಹ್ಞೂ, ನಾನು ಆದಮೇಲೆ ಅವಳಾಗಿದ್ಲು. ಸುಳ್ಳು ಯಾಕೆ ಹೇಳಿದ್ಲು? ನಿಮ್ಮನ್ನು ಸುಳ್ಳು ಹೇಳಿ ನಿಮ್ಮನ್ನು ನಂಬಿಸ್ತಾ ಇದ್ದಾಳೆ. ಇದರಲ್ಲಿ ಏನೋ ಅವಳದು ಹಕೀಕತ್ತಿದೆ. ನೀವು ಅವಳನ್ನ ನಂಬಕ್ಕೆ ಹೋಗ್ಬಿಡಿ. ಯಾಕೆ ಮನೇಲಿ ಆದಾಗ ಅವರು ವಾತಾವರಣಗಳು, ಅವರ ಒಂದು ಹಾಲ್ಚಾಲ್ಗಳು ನಿಮ್ಗೆ ಗೊತ್ತಾಗಲ್ವಾ ಅತ್ತೆ? ಅಷ್ಟು ಸೀಕ್ರೆಟಾಗಿ ಆಗ್ತಾರೆ ಹೆಣ್ಮಕ್ಳು. ಇನ್ನೂ ಗಂಡು ಮಕ್ಳಿಗೆ ಗೊತ್ತಾಗಲ್ಲ ಹೆಣ್ಮಕ್ಳ ವಿಷಯ ಅಂದ್ರೆ ಅದಾರ ಒಂದು. ಅಲ್ಲ, ಗೊತ್ತಾಗುತ್ತಲ್ಲ. ಹೌದಲ್ಲ ಆಕಿ? ಹ್ಞೂ, ನೀನಾದ್ಮೇಲೆ ಆಗಿದ್ಲು, ಮತ್ತೆ ಯಾಕೆ ಸುಳ್ಳು ಹೇಳಿದ್ಲು? ಹಾಂ ಅತ್ತೆ, ನಾನು ಆಗಿ ನಾನಾಗಿ ಒಂದು ವಾರ ಮುಗೀತು. ಇನ್ನು ನಾನು ಇವರು ಟ್ರಿಪ್ಪಿಗೆ ಹೋಗ್ತೀನಂದ್ರೆ ಅಂದೆ. ನಾನು ಸರಿ ಅದ ಹೋಗ್ತೀನಂದ. ಅವತ್ತೇ ಆಗಿದ್ಲಲ್ಲ ಅಕ್ಕ, ನಂಗೆ ತಲೆ ಮೇಲೆ ನೀರು ಹಾಕ್ಕೊಳಕ್ಕಾಗೈತಿ, ನನಗೆ ಸ್ವಲ್ಪ ನೀರು ಹಾಕ್ಬಾ ಅಂತ ಹೇಳಿ ಕರೆದ್ಲು. ಈಗ ನೋಡಿದ್ರೆ ಹಿಂಗೆ ಸುಳ್ಳು ಹೇಳಕತ್ತಾಳಲ್ಲ. ಅಲ್ಲ, ಇದ್ರಲ್ಲಿ ಏನೋ ಗೋಲ್ಮಾಲ್ ಇದೆ ಅತ್ತೆ. ಅವಳು ಯಾಕೋ ಅವ್ರ ಅಮ್ಮನ ಚಾಲಿನೇ ಹಿಡಿತಾ ಇದ್ದಾಳೆ ಅಂತ ಅನಿಸ್ತಾ ಇದೆ. ಅತ್ತೆ, ನೀವು ಒಂದು ಕಣ್ಣಿಟ್ಟಿರಿ ಅವಳ ಮೇಲೆ, ನಾನು ಒಂದು ಕಣ್ಣಿಟ್ಟಿದ್ದೇನೆ. ಯಾಕಂದರೆ ನಿಮ್ಮ ಒಂದು ತಮ್ಮನ ಮಗಳಾಗಿ ಅವಳ ಮೇಲೆ ನನಗೆ ಅಧಿಕಾರ ಚಲಾಯಿಸೋಕೆ ಆಗೋದಿಲ್ಲ. ಹೊರಗಿಂದ ಬಂದಾಕಿ ನಿಂದೆಷ್ಟು ಅನ್ನಿಸ್ಕೊಳ್ಳೋದು ನನಗೆ ಬೇಡತ್ತೆ. ಆದರೆ ಒಂದು ಕಣ್ಣು ನೀವು ಇಟ್ಟಿರಿ, ಒಂದು ಕಣ್ಣು ನಾನು ಇಟ್ಟಿರ್ತೀನಿ. ಅವಳು ಏನೇ ತಪ್ಪು ಮಾಡಿದ್ರು ಇಬ್ಬರು ಕಂಡುಹಿಡಿಯೋಣ. ಯಾಕೋ ಅವಳು ಹಾದಿ ತಪ್ತಾ ಇದ್ದಾಳೆ, ಇದರಿಂದ ಮಂಜುನ ಜೀವನಕ್ಕೆ ಹಾಳಾಗಬಾರ್ದು ಅಂತ ಅವಳು ದುಡ್ಡು ಕೊಟ್ಟಿಲ್ಲ ಅಂದರೂ ಕೊಟ್ಟಿದ್ದಾಳೆ, ನಾನೇ 50,000 ರೂಪಾಯಿ ಕೊಡ್ತೀನಿ ಅಂತ ಹೇಳಂತ ಹೇಳಿದ್ದೀನಿ ಇವ್ರಿಗೆ. ಆದರೂ ಇವರು ಅವ್ರಿಲ್ಲ ಅಂದ ತಕ್ಷಣ ನಿಮ್ಮ ಮುಂದೆ ಹೇಳೇ ಬಿಟ್ರು. ಇವ್ರ ಬಾಯಲ್ಲೂ ಮಾತೇ ನಿಲ್ಲಲ್ಲ. ಅಂದರೆ ಸತ್ಯ ಮುಚ್ಚಿಡು ಅಂತ ಹೇಳ್ತಾ ಇದೀಯ ಐಶ್ವರ್ಯ? ಬೇಡ, ಆ ಸತ್ಯ ನನಗೆ ಗೊತ್ತಾಗಿದ್ದಕ್ಕೆ ಅವಳ ಬಂಡವಾಳ ಗೊತ್ತಾಗಿದ್ದು ಅಲ್ಲ. ಈಗ ಅದನ್ನೇ ಇಟ್ಕೊಂಡು ನಾನು ಅವಳು ಪ್ರೆಗ್ನೆಂಟು, ನಾನೇ ಹಾಸ್ಪಿಟ್ಲ್ಗೆ ಹೋಗಿ ತೋರಿಸ್ಕೊಂಡು ಬಂದೆ ಅಂತ ಹೇಳಿದ್ಲು. ಅತ್ತೆ, ಇದರಲ್ಲಿ ಏನೋ ಗೋಲ್ಮಾಲಿದೆ. ನನಗೆ ಗೊತ್ತಿರೋರು ಡಾಕ್ಟ್ರ್ ಇದ್ದಾರೆ. ಅವಳು ಪ್ರೆಗ್ನೆಂಟ್ ಅಂದ ತಕ್ಷಣ ಆ ಡಾಕ್ಟ್ರಿಗೆ ನಾನು ನಿಮಗೆ ನಂಬರ್ ಕೊಡ್ತೀನಿ. ನೀವೇನು ಮಾಡಿ ಆ ಡಾಕ್ಟ್ರನ್ನ ಕರೆಸಿ ಅವಳನ್ನ ಚೆಕ್ ಮಾಡಿಸಿ. ಆವಾಗ ಗೊತ್ತಾಗುತ್ತೆ ಅವಳು ಆ ಡಾಕ್ಟ್ರ್ ಮುಂದೆ ಏನು ಹೇಳ್ತಾಳೆ, ಅಥವಾ ಸುಳ್ಳು ಹೇಳಿ ದುಡ್ಡು ಕೊಡ್ತಾಳ ಏನು ಹಾಲು ಚಾಲ ಏನಂತ ಆ ಡಾಕ್ಟ್ರು ನನಗೆಲ್ಲ ಹೇಳ್ತಾರೆ. ಆದರೆ ನಾನು ಕರೆಸಿದ್ದೀನಿ ಅಂತ ಹೇಳಿದ್ರೆ ಅವಳು ತೋರಿಸ್ಕೊಳ್ಳಲ್ಲ. ನೀವು ಕರೆಸಿದ್ದೀರಿ ಬಾ ಅಮ್ಮ ನನ್ನ ಸೊಸೆ, ನಾನು ಪ್ರೀತಿಯಿಂದ ನಿಮ್ಗೆ ತೋರಿಸ್ತೀನಿ ಅಂತ ಏನಾದರೂ ಒಂದು ಪ್ಲ್ಯಾನ್ ಮಾಡೋದತ್ತೆ. ಪ್ಲ್ಯಾನ್ ಮಾಡಿ ಒಟ್ಟಿನಲ್ಲಿ ಅವಳನ್ನ ಕಂಡು ಹಿಡಿಬೇಕು, ಅವಳೇನು ಸುಳ್ಳು ಹೇಳ್ತಾ ಇದ್ದಾಳೆ. ಯಾಕಂದರೆ ನಾಳೆ ಇದರಿಂದ ಏನೋ ಪ್ಲ್ಯಾನ್ ಮಾಡ್ತಾ ಇದ್ದಾಳೆ ಅಂದರೆ, ಅಲ್ಲ ಮಂಜುನ ತಲೆಯಲ್ಲಿ ಈ ಥರ ಕೆಟ್ಟ ಕೆಟ್ಟ ಅಭಿಪ್ರಾಯಗಳನ್ನ ತುಂಬಿ ಅವನ್ನ ತಲೆ ಕೆಡಿಸ್ಬೋದು. ಜಾಸ್ತಿ ಅವಳ ಜೊತೆ ಅವನ್ನ ಬಿಡ್ದಂಗೆ ಇಟ್ಕೋಬೇಕು. ಏನು ಮಾಡೋದು, ಕಟ್ಕೊಂಡು ಗಂಡ ಅಂದಮೇಲೆ ಅವಳ ಹತ್ರನೇ ಇರ್ತಾನೆ. ಈಗ ದೇವಸ್ಥಾನಕ್ಕೆ ಹೋಗಿ ಏನು ತಲೆ ತುಂಬ್ತಾಳ ಏನೋ.
ಏನಾದರೂ ತುಂಬಿಕೊಳ್ಳಿ. ನಾನಂತೂ ಅವಳಂತೂ ಹೋಗಿ ಅಲ್ಲಿ ಅನಾಥಾಶ್ರಮಕ್ಕೆ ದುಡ್ಡು ಕೊಟ್ಟಿಲ್ಲ. ಅವರಿಬ್ಬರು ಗಂಡ ಹೆಂಡತಿ ಮಧ್ಯೆ ಬಿರುಕು ಮೂಡಿಸ್ಬಾರ್ದು ಅನ್ನೋ ಕಾರಣಕ್ಕೆ ನಾನು ದುಡ್ಡು ಕೊಟ್ಟಿದ್ದಾಳಂತ ಸುಳ್ಳು ಹೇಳ್ತೀನಮ್ಮ. ನೀನು ಹಾಗೇ ಇರು, ಅವಳ ಮೇಲೆ ಯಾವತ್ತೂ ಸಿಟ್ಟು ಮಾಡ್ಕೊಳಕ್ಕೆ ಹೋಗ್ಬೇಡ. ಅವಳ ಮೇಲೆ ಸಿಟ್ಟು ಮಾಡಿಕೊಂಡ್ರೆ ನೀವು ಅವಳ ಬಗ್ಗೆ ಡೌಟ್ ಬಂದಿದೆ ಅಂತಾಳೆ. ಆಕಿ ಏನೋ ಈ ಮನೇಲಿ ಹಾಲು ಚಾಲು ಆಡೋಕ್ಕೆ ಬಂದಿದ್ದಾಳೆ, ಏನಂತ ನಾವು ಮೂರು ಜನ ತಿಳ್ಕೊಳ್ಳೋಣ. ಈ ಗುಟ್ಟು ಮಾತ್ರ ನಮ್ಮ ಮೂರು ಮಧ್ಯದಲ್ಲೇ ಇರಲಿ. ಹಾಂ.
ಆಯ್ತಾಯ್ತು. ಆದರೆ ಇವಳಂಥ ರಾಕ್ಷಸಿ ನಮ್ಮ ಮಂಜುಗೆ ಸಿಗಬೇಕಿತ್ತ ಅಲ್ಲ. ಅವನು ಅವಳು ಎಷ್ಟು ಇಷ್ಟಪಡ್ತಾ ಇದ್ದಾನೆ ಗೊತ್ತಾ? ಆದರೆ ಇವಳು ಈ ಥರ ಯಾಕೆ ಮೋಸ ಮಾಡಕತ್ತಾಳ? ಅಲ್ಲ, ಏನು ಮಾಡೈತೆ ಅಂತ ಈ ಥರ ಮೋಸ ಮಾಡ್ತಾಳೆ ಈಕಿ? ಅಲ್ಲ, ಈಕೆ ಅಂತಕ್ಕಿ ಎಲ್ಲಿ ಹುಡ್ಕೊಂತ ಹೋದ್ರೂ ಸಿಗೋದಿಲ್ಲಲ್ಲಪ್ಪ, ಎಂತಕ್ಕೆ ಸಿಕ್ಬಿಟ್ಲಿಕ್ಕಿ? ನಮಸ್ಕಾರ ನನ್ನ ಪ್ರೀತಿ ವೀಕ್ಷಕರಿಗೆ ಎಲ್ಲರಿಗೂ ಮೊದಲು ನಮಸ್ಕಾರ ಅಂತ ತಿಳಿಸ್ತಾ, ನಾನು ನಿಮ್ಮ ಮುಂದೆ ಒಂದು ಅನಿಸಿಕೆನ ಹಂಚ್ಕೋಬೇಕಾಗಿತ್ತು. ಕೆಲವ್ರು ಏನು ಅನ್ನತ್ತೀರ, ನಿಮ್ಮದು ಮಾತೇ ಜಾಸ್ತಿ ಆಗ್ತಾ ಇದೆ, ಬರೀ 10 ನಿಮಿಷದ ವೀಡಿಯೋ ಮಾಡಿರ್ತೀರ, ಅದರಲ್ಲಿ ನಿಮ್ದು 5 ನಿಮಿಷದ ಮಾತೆ ಅಂತೀರ. ನನ್ನ ವೀಡಿಯೋ ಮಾತನ್ನು ಹಚ್ಬಿಟ್ಟು ಟೈಮ್ ಇಡಿ ನೋಡೋಣ ಎಷ್ಟಾಗುತ್ತೆ ಅಂತ. ಮತ್ತು ನೀವು ಕಮೆಂಟ್ ಮಾಡಿರ್ತೀರ ಅಂದರೆ ಅದರಲ್ಲಿ ನಂಗೆ ರಿಪ್ಲೈ ಕೊಡೋಕ್ಕಾಗಿರಲ್ಲ, ಅದಕ್ಕಾಗಿ ನಾನು ಹಿಂಗೆ ಮಾತಿನ ಮೂಲಕ ರಿಪ್ಲೈ ಕೊಡ್ತಿರ್ತೀನಿ. ನೀವು ಏನಂತಂದ್ರಿ, ಇದು ನಿಜ ಜೀವನದ ಕಥೆನಾ ಅಥವಾ ಸೀರಿಯಲದ ಕಥೆನಾ ಅಂತ ಕೇಳಿದ್ರಿ. ನಿಜ ಜೀವನದಲ್ಲೇ ಈ ಥರ ಕಥೆಗಳು ನಡೀತಾ ಇದ್ದಾವೆ. ಅತ್ತೆ ಸೊಸೆನ ಕೊಲ್ಲೋದು, ಸೊಸೆನ ಅತ್ತೆ ಕೊಲ್ಲೋದು, ಗಂಡ ಹೆಂಡತಿನ ಕೊಲ್ಲೋದು, ಈ ಥರ ಎಲ್ಲ ನಿಜ ಜೀವನದಲ್ಲಿ ನಡೆದಿರ್ತಾವ. ಅದನ್ನೇ ತೊಗೊಂಡು ಸೀರಿಯಲ್ ಮಾಡ್ತಿರ್ತಾರೆ ಹೊರತು ಸೀರಿಯಲ್ದವ್ರು ತೊಗೊಂಡು ನಿಜ ಜೀವನದಲ್ಲಿ ಯಾರೂ ಮಾಡಲ್ಲ. ಈಗ ಸೀರಿಯಲ್ ಕತೆ ನಡೆಯತ್ತಂದ್ರೆ ಅದನ್ನು ತೊಗೊಂಡು ಬಂದು ನಿಜ ಜೀವನದಲ್ಲಿ ಮಾಡೋಕ್ಕಾಗತ್ತಾ? ಆಗೋದೇ ಇಲ್ಲ. ನಿಜ ಜೀವನದಲ್ಲಿ ಇರೋದನ್ನೇ ಸೀರಿಯಲ್ ಮಾಡಿರ್ತಾರೆ ಮತ್ತು ಮೂವಿನೂ ಮಾಡಿರ್ತಾರೆ. ನೀವು ಅದನ್ನು ಅರ್ಥ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನಿಮ್ಮದು ಮಾತೇ ಜಾಸ್ತಿ ಆಯಿತು ಅಂತಾರೆ. ಬೇರೆಯವ್ರ ಕತೆ ಎಲ್ಲ ನೋಡಿ 10 ನಿಮಿಷದ ಮೇಲೆ ಯಾರೂ ವೀಡಿಯೋ ಮಾಡಿರೋದಿಲ್ಲ. ಆದರೆ ನಾನು 14-15 ನಿಮಿಷದ ವೀಡಿಯೋ ಮಾಡಿ ಹಾಕಿರ್ತೀನಿ. ಅದರಲ್ಲಿ ನಾನು 1 ನಿಮಿಷ ನಿಮಗೆ ಮಾತಾಡೋಕ್ಕೆ ಅವಕಾಶ, ನೀವು ಕಮೆಂಟ್ ಹಾಕಿರ್ತೀನಿ ಅನ್ನೋ ಕಾರಣಕ್ಕೆ ನಾನು ಮಾತಾಡಿರ್ತೀನಿ ಹೊರತು ಬೇರೆ ಯಾವ ಕಾರಣಕ್ಕೂ ಅಲ್ಲ.
ಇನ್ಮೇಲೆ ನೀವು ಕಮೆಂಟ್ಗೆ ರಿಪ್ಲೈ ಕೇಳಿದರೆ ನಾನು ಈ ಥರನೇ ಮಾತಾಡ್ತೀನಿ. ಯಾಕಂದರೆ ನಮಗೂ ತುಂಬ ಕೆಲಸ ಇರುತ್ತೆ ಮನೇಲಿ. ಹೆಣ್ಮಕ್ಳು ಮನೇಲಿ 3 ಜನ ಮಕ್ಕಳು, ನಾವು ನಮ್ಮ ಮನೆಯವರು, ಅದರಲ್ಲಿ ಬೇರೆ ನಮ್ಮ ಮಾವಂಗೆ ಹುಷಾರಿಲ್ಲ, ಅವ್ರನ್ನ ನೋಡ್ಕೋಬೇಕು. ಏನಾದರೂ ಕೇಳಿದರೆ ನೆಟ್ವರ್ಕ್ ಇಶ್ಯೂ ಅಂತೀರಾ, ನಿಮ್ದು ಇದೇ ಆಯಿತು, ನಿಮ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತೀರಾ. ಹಾಗೆಲ್ಲ ಇರುವಾಗ ನಾವು ನಿಮ್ಗೆ ಪ್ರೀತಿಯಿಂದ ವೀಡಿಯೋ ಮಾಡಿ ಹಾಕ್ತಿರ್ತೀವಿ ಅಂದಮೇಲೆ ನಮ್ಮನೆ ಕಷ್ಟ ನೋವು ನೀವು ಅರ್ಥ ಮಾಡ್ಕೋಬೇಕಾಗತ್ತಲ್ವಾ ಅಂತ ಹೇಳಿ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ನೋಡಿರಿ. ರೀ, ಅದೇನಾರ ಆಗಿರಲಿ, ನೀವು ಮಂಜು ಮುಂದೆ ಮತ್ತು ಮಾವನ ಮುಂದೆ ಈ ವಿಷಯ ಒಟ್ಟೆ ಹೇಳಕ್ಕೆ ಹೋಗ್ಬೇಡ್ರಿ. ಅತ್ತಿ, ನೀವು ಹಿಂಗೆ ಸಿಟ್ಟು ಮೋತಿ ಮಾಡ್ಕೊಂಡು ಇರಬೇಡ್ರಿ, ಅವ್ರು ಬರೋ ಹೊತ್ತಾತು, ನಡೀರಿ.
ಅಲ್ಲ ಜಾನ್ವಿ, ನೀನು ದೇವಸ್ಥಾನಕ್ಕಂತೇಳಿ ಇಷ್ಟು ಲೇಟಾಗಿ ಕರ್ಕೊಂಡು ಬಂದು ಈಗ ಇನ್ನೂ ಹೊತ್ತಾದರೂ ಇಲ್ಲೇ ಇರೋಣಂತೀಯಲ್ಲ. ಇದು ರೋಡು, ಇಲ್ಲೆಲ್ಲ ಇರೋದು ಸರಿಯಲ್ಲ. ಬಾ ಹೋಗೋಣ ಈಗ ಮನೆಗೆ.
ರೀ, ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು, ಅದಕ್ಕೆ ನಾನು ಇಲ್ಲೇ ದೇವಸ್ಥಾನದ ಮುಂದೆನೇ ನಾನು ನಿಮ್ಮ ಜೊತೆ ಮಾತಾಡಬೇಕು.
ಏನು ಮಾತಾಡು?
ರೀ, ನಾನು ತಪ್ಪು ಮಾಡಿದ್ದೀನಿ ಅಂತ ಅನಿಸ್ತದ? ಇಲ್ಲ ರೀ, ನಾನು ನಿಜವಾಗ್ಲೂ ತಪ್ಪು ಮಾಡಿಲ್ಲ. ಅವರು ನನ್ನ ಮೇಲೆ ತಪ್ಪನ್ನು ಹೊರಿಸ್ತಾ ಇದ್ದಾಗ ನನಗೆ ತಲೆಗೇರಿ ನನ್ನ ತಲೆ ಸುತ್ತು ಬಂದುಬಿಟ್ಟಿತ್ತು ರೀ. ರೀ, ನಿಮ್ಮ ಅಣ್ಣ ಇದಾನಲ್ಲ, ತುಂಬ ಇಸುಘಾತಕ ಅದಾನೆ, ನಿಮಗೆ ಗೊತ್ತಿಲ್ಲ, ನಿಮಗೆ ಮೋಸ ಮಾಡ್ತಾ ಇದ್ದಾನೆ ಅವನು.
ಏನು ಹೇಳ್ತಾ ಇದೀಯ ನೀನು? ಅಣ್ಣ ತಮ್ಮರ ಮಧ್ಯೆ ಬಿರುಕು ಮೂಡ್ಸಾಕತ್ತೀನ?
ಇಲ್ಲ ರೀ, ನಾನ್ಯಾಕೆ ಬಿರುಕು ಮೂಡಿಸ್ಲಿ? ಅಲ್ಲ ರೀ, ನಾನು ನೀವು ಅವ್ರು ಇಲ್ಲದೇ ಇದ್ದಾಗ ಎಷ್ಟು ಚೆನ್ನಾಗಿ ಅವ್ರ ಶಾಪ್ನ ನೋಡ್ಕೊಂಡ್ರಿ. ನಿಮಗೊಂದು ಹೆಲ್ಪ್ ಆಗಲಿ ಅಂತ ನಾನು ಕೂಡ ಬಂದೆ. ಆದರೆ ಅವರು ನನಗೆ ಈ ಥರ ಅಂದರು. ನಾನು ಅವರು ಇರೋ ಬಜೆಟನ್ನು ಅವ್ರು ಕೊಟ್ಟಿದ್ದೀನಲ್ಲ ಅವ್ರ ಅಕೌಂಟ್ಗೆ. ಅವರು ಏನಂದಿದ್ರು, ಒಂದು ಏನಾದರೂ ಮಾರಬೇಕಂದ್ರೆ ಒಂದು 500 ರೂಪಾಯಿ ಕಮ್ಮಿ ಮಾಡಿ ಮಾರು ಅಂತಂದರು. ನಾನು ಅದನ್ನು 500 ರೂಪಾಯಿ ಜಾಸ್ತಿ ಮಾಡಿ 500 ರೂಪಾಯಿ ನಾನು ಇಟ್ಕೊಂಡಿದ್ದೀನಿ. ಉಳಿದಿರೋ ಮಿಕ್ಕಿದ 5,000 ಹಿಂಗೇನು ಬಂದಿರುತ್ತೆ ಹೆಚ್ಚಿಗೆ ದುಡ್ಡನ್ನ ಅನಾಥಾಶ್ರಮಕ್ಕೆ ಕೊಟ್ಟಿದ್ದೀನಿ ರೀ. ನನಗೆ ಅನಾಥಾಶ್ರಮದಲ್ಲಿರೋ ಅನಾಥ ಮಕ್ಕಳು, ವೃದ್ಧರು ಇವರೆಲ್ಲ ಕಂಡ್ರೆ ಭಾಳ ಪ್ರೀತಿ. ಯಾಕೆ ಗೊತ್ತಾ, ಅವ್ರಿಗೆ ಯಾರು ತಂದೆ ತಾಯಿ ಇರಂಗಿಲ್ಲ. ತಂದೆ ತಾಯಿ ಇಲ್ಲದೆ ಎಷ್ಟು ಕಷ್ಟಪಟ್ಟಿರ್ತಾರೆ ಅನ್ನೋದನ್ನು ನಾನು ಕಣ್ಣಾರೆ ನೋಡಿದ್ದೀನಿ ರೀ ಹಾಸ್ಟೆಲಲ್ಲಿದ್ದಾಗ. ಅದಕ್ಕೆ ನನಗೆ ಅನಾಥ ಮಕ್ಕಳು ಅದು ಅಂದರೆ ಭಾಳ ಇಷ್ಟ. ಅದಕ್ಕೆ ನಾನು ಯಾವಾಗೂ ನನ್ನ ಹತ್ರ ಪಾಕೆಟ್ ಮನಿ ಇದ್ರೂ ಕೂಡ ನಾನು ಅವ್ರಿಗೆ ಕೊಟ್ಟಿರ್ತೀನಿ, ಅವ್ರಿಗೆ ಸಹಾಯ ಮಾಡಿರ್ತೀನಿ, ಈ ಥರ ಎಲ್ಲ ಮಾಡಿರ್ತೇನೆ ರೀ. ಆದರೆ ನಿಮ್ಮ ಅಣ್ಣ ಅದಾನಲ್ಲ, ಅದ್ರಾಗ ದೊಡ್ಡ ಮನೆ ಸೊಸಿ ಹೆಂಡತಿನ ಮಾಡ್ಕೊಂಬಿಟ್ಟಾನ, ಅವಂಗ ದಿಮಾಕ್ ಬೇರೆ.
ಏನು ಮಾತಾಡಕತ್ತೀನಿ ನೀನು? ನಮ್ಮ ಅಣ್ಣನ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಡ. ಹಾಂ, ಇದು ಬೀದಿ ಅಂತ ನೋಡೋದಲ್ಲ, ಇಲ್ಲೇ ಕಪಾಳಿಗೆ ಬಾರಿಸ್ತೇನೆ.
ಬಾರಿಸ್ರಿ ಬಾರಿಸ್ರಿ, ನಾನು ನಿಮ್ಮ ಒಳ್ಳೇದಕ್ಕೆ ನಾ ಹೇಳಿರ ನೀವು ನನಗೆ ಅಂತೀರಿ. ಅಲ್ರಿ, ನೀವು ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ರಿ, ಎಷ್ಟು ದುಡ್ಡು ಬರ್ತೈತೆ ನಿಮ್ಗೆ. ನೀವು ಇಲ್ಲಿ ನಿಮ್ಮ ಅಣ್ಣನ ಮಾಡ್ಕೊತ ಕುಂತ್ರೆ ನಾಳೆ ನಿಮ್ಗೆ ಕೈಯಲ್ಲಿ ಸಿಗೋದು ಚಿಪ್ಪರಿ. ಇರೋದೊಂದು ಮನೆ ಐತಿ, ಇತ್ತೇನು ಆಸ್ತಿನೂ ಇಲ್ಲ, ಹೊಲನೂ ಇಲ್ಲ, ಏನೂ ಇಲ್ಲ. ಅದೊಂದಿಷ್ಟು ಹೊಲ ಇರ್ಬೋದು ಅಷ್ಟೇ. ಅದು ಬಿಟ್ಟರೆ ಇನ್ನೇನೈತ್ರಿ ನೋಡ್ರಿ. ನಾನು ಹೇಳೋದಿಷ್ಟೇ, ನೀವು ಬೇರೆ ಕಡೆ ದುಡ್ದು ದುಡ್ಡು ಮಾಡಿಕೊಂಡು ನಾವು ದೊಡ್ಡದೊಂದು ಏನಾದ್ರು ಶಾಪ್ ಇಡೋಣ. ಅವನಿಗೇನು, ಅವ್ನ ಹೆಂಡತಿ ಶ್ರೀಮಂತರ ಮನೆ ಇದ್ದಾಳ, ಶಾಪು ಇಟ್ಕೊಡ್ತಾರೆ, ಎಲ್ಲ ಇಟ್ಕೊಡ್ತಾರೆ, ಎಲ್ಲ ಮಾಡ್ತಾರೆ ಅವರು. ಆದರೆ ನೀವು ನಿಮ್ಗೆ ಹಂಗಲ್ಲಲ್ಲ ರೀ, ನೀವು ದುಡ್ದು ದುಡಿದ ಮೇಲೆ ತಿನ್ಬೇಕಾಗಿರೋದು ರೀ. ಅರ್ಥ ಮಾಡ್ಕೊಳ್ಳಿ ರೀ. ಇನ್ನೂ ಒಂದು ವಿಷಯ ಹೇಳ್ಬೇಕಿತ್ತು, ಅದು ನಾನು ಇಲ್ಲಿ ದೇವಸ್ಥಾನ ಕರ್ಕೊಂಬಂತೆ ಒಂದು ಕಾರಣ ಬೇರೆ.
ಏನದು? ಏನು ವಿಷಯ? ನೀನು ಮನೇದು ವಿಷಯ ಬಿಟ್ಟು ಇಲ್ಲಿ ಏನು ಹೇಳಕ್ಕೆ ಬಂದಿದ್ಯಾ ಅದನ್ನು ಹೇಳು.
ರೀ, ಅದು ಅದು ನೀವು ನೀವು
ಹ್ಞೂ, ನಾನು ಏನು ಹೇಳು ಮುಂದೆ.
ನೀವು ನೀವು ಅಪ್ಪ ಆಗ್ತಾ ಇದ್ದೀರಾ.
ಏನು ಹೇಳ್ತಾ ಇದೀಯಾ? ನಾನು ಅಪ್ಪ ಆಗ್ತಾ ಇದ್ದೀನಾ? ಅಂದರೆ ನೀನು ಅಮ್ಮ ಆಗ್ತಾ ಇದೀಯಾ?
ಹ್ಞೂ ರೀ, ನೀವು ತಂದೆ ಆಗ್ತಾ ಇದ್ದೀರಾ. ಅದೇ ವಿಷಯನೇ ಅತ್ತೆ ಮುಂದೆ ಹೇಳಿ ನಾನಿವಾಗ ಇಲ್ಲಿ ಬಂದಿದ್ದು. ದೇವಸ್ಥಾನಕ್ಕೆ ಕರ್ಕೊಂಬಂದೆ ನಿಮ್ಗೆ ಈ ವಿಷಯ ಹೇಳಬೇಕು ಅನ್ನೋ ಖುಷಿಲಿ ನಾನು ಇಲ್ಲಿ ಓಡ್ ಬಂದೆ.
ಅಯ್ಯೋ ನನ್ನ ಬಂಗಾರ, ಎಷ್ಟು ಒಳ್ಳೆ ಸುದ್ದಿ ಹೇಳಿದೆ. ಅಂದರೆ ನೀನು ತಾಯಿ ಆಗ್ತಾ ಇದೀಯಾ, ನಾನು ತಂದೆ ಆಗ್ತಾ ಇದ್ದೀನ. ನನಗೆ ಎಷ್ಟು ಖುಷಿ ಆಗ್ತಾಯಿದೆ ಗೊತ್ತಾ? ನಾವೇ ಚಿಕ್ಕ ಚಿಕ್ಕ ಹುಡುಗರ ಗತೆ ಇದ್ದೀವಿ, ನಮಗೆ ಮಗುನಾ ಖುಷಿ. ಅದೆಲ್ಲ ಬಿಡು, ನಡಿ, ನಿಂಗೇನಾದರೂ ಅಲ್ಲಿ ತಿನ್ನಿಸ್ಕೊಂಡು ಹೋಗ್ತೇನೆ ನಡಿ.
ರೀ, ಅದೆಲ್ಲ ನನಗೇನು ಬೇಡ, ನೀವು ನನ್ನ ನಂಬಬೇಕು, ಅದೇ ನನಗೆ ಬೇಕಾಗಿರೋದು. ರೀ, ಏನು ಗೊತ್ತಾ, ನಮಗೆ ಇನ್ನು ಮಗು ಆಗುತ್ತೆ, ಮಗು ಜವಾಬ್ದಾರಿ ತಗೋಬೇಕು. ಹಾಂ, ಮಗುನ ಓದಿಸ್ಬೇಕು, ಅದನ್ನು ದೊಡ್ಡವನ್ ಮಾಡಬೇಕು, ಅದಕ್ಕೆ ಬಟ್ಟೆ ಬರೆ ತರಬೇಕು, ಅದ್ರ ಜವಾಬ್ದಾರಿ ಎಲ್ಲ ನಾವು ತಗೋಬೇಕಾಗತ್ತೆ. ಅಂಥದ್ರಲ್ಲಿ ನೀವು ನಿಮ್ಮ ಅಣ್ಣನ ಕೈ ಕೆಳಗೆ ಕೆಲಸ ಮಾಡ್ಕೊತ ಹೋದ್ರೆ ಮುಂದೆ ಜೀವನ ಹೆಂಗೆ? ನೀವೇ ಹೇಳಿ ನೋಡೋಣ. ನೀವು ಹೊರಗೆ ಹೋಗಿ ದುಡೀರಿ, ದುಡ್ದು ಸಂಪಾದನೆ ಮಾಡಿ ನಾಳೆ ಅಷ್ಟು ಇಷ್ಟು ಅಂತ ದುಡ್ಡು ಮಾಡಿದ್ರೆ ಅದು ನಾಳೆ ನಮ್ಮ ಮಗುಗಾಗತ್ತಲ್ಲ. ಹಾಂ, ನಾವು ಏನು ಮಾಡೋಣ ಅಂತೀರ? ಹೀಗೆ ಇವ್ರ ಕೈಯಲ್ಲೇ ದುಡಿಯೋಣಂತೀರ? ಅವ್ರಿಗಂತೂ ಆಸ್ತಿ ಅಂತಸ್ತು ತುಂಬ ಐತೆ, ನಮಗೆ ಏನಿಲ್ಲ. ನಿಮ್ಮಣ್ಣ ಇಸ್ಕಾತಕ ಅದಾನ್ರಿ, ಇಸ್ಕಾತಕ. ದುಡ್ದಿರೋ ದುಡ್ಡನ್ನೆಲ್ಲ ಮನೆಗೆ ಕೊಡದೆ ಮಾವ ದುಡ್ದಿರೋ ದುಡ್ಡಲ್ಲಿ ಎಲ್ಲ ಸಂತಿ ಮಾಡಿ ದುಡ್ಡು ಮಾಡ್ಕೋತಾ ಇದ್ದಾನೆ. ನಿಮಗದು ಇನ್ನೂ ಗೊತ್ತಿಲ್ಲ, ಅವನು ಸಾಕಷ್ಟು ದುಡ್ಡು ಮಾಡ್ಕೊಂಡಿದ್ದಾನೆ. ದುಡ್ಡು ಮಾಡಿಕೊಂಡು ಅವ್ನ ಹೆಂಡತಿ ಅಕೌಂಟಲ್ಲಿ ಇಡ್ತಾನೆ. ಏನಾದರೂ ಕೇಳಿದ್ರೆ, ಏ ಅವ್ರ ಅಪ್ಪ ಕೊಟ್ಟಾರ, ಅವ್ರ ಅವ್ವ ಕೊಟ್ಟಾರ, ಅವ್ರಿಗೇನು ಕಮ್ಮಿ ಅಂತ ಹೇಳ್ತಾರೆ. ನೋಡಿ, ನಿಮಗೆ ಈ ಥರ ಎಲ್ಲ ಮೋಸ ಮಾಡಿ ದುಡ್ಡನ್ನ ನನಗಿಲ್ಲಿ ಬಂದಮೇಲೆ ಗೊತ್ತಾಗಿತ್ತು ರೀ ನಿಮಗೆ ಮೋಸ ಮಾಡ್ತಾ ಇದ್ದಾರಂತ.
ನೀನು ಈಗ ಪ್ರೆಗ್ನೆಂಟ್ ಇದೆಯಲ್ಲ, ಆ ವಿಷಯ ಮಾತಾಡು, ಖುಷಿಯಿಂದ ಇರೋಣ. ಅದು ಬಿಟ್ಟು ಅದನ್ನು ಇದನ್ನೆಲ್ಲ ಮಾತಾಡೋಕ್ಕೆ ಹೋಗಬೇಡ.
ಅಲ್ಲ ರೀ, ನೀವು ನನ್ನ ಮಾತೇ ಕೇಳಲ್ಲ ಅಂತೀರಲ್ಲ, ಬರೀ ನಿಮ್ಮದೇ ಆಟ. ನಿಮಗೆ ಏನಾದರೂ ಮಾಡ್ಕೊಂಡು ಹೋಗಿ. ನಾಳೆ ಅವರಿಂದ ನಂಗೆ ಏನಾದರೂ ತೊಂದರೆ ಆದರೆ ಅವಾಗ ಹೇಳ್ತೀನಿ ನಾನು.
ಅಲ್ಲ, ನೀನು ಏನು ವಿಚಿತ್ರ ಮಾತಾಡತ್ತೀಯ? ಅವರಿಂದ ನಿನಗೇನು ತೊಂದರೆ? ಅವ್ರು ಏನು ನಿಂಗೆ ತೊಂದರೆ ಕೊಟ್ಟಿದ್ದಾರೆ? ಹ್ಞೂ,
ಕೊಟ್ಟಿದ್ದಾರೋ ಬಿಟ್ಟಿದ್ದಾರೋ, ಅವ್ಳು ಶ್ರೀಮಂತರ ಮನೆ ಸೊಸೆ ಅಂತ, ಶ್ರೀಮಂತರ ಮನೆ ಮಗಳು ಅಂತ ನಿಮ್ಮ ಅವ್ವನೂ ಕೂಡ ಹೆಚ್ಚು ಅವಳಿಗೆ ಇದನ್ನ ಮಾಡ್ತಾಳೆ. ಎಲ್ಲ ಕೆಲಸ ನನಗೆ ಹೇಳ್ತಾಳೆ.
ನಮ್ಮವ್ವ ಆ ಥರ ಅಲ್ಲ, ನಿನಗೂ ಹೇಳಂಗಿಲ್ಲ, ವೈನಿಗೂ ಹೇಳಂಗಿಲ್ಲ. ವೈನಿ ಹೆಂಗದ ಅಂತ ನಂಗೆ ಗೊತ್ತು, ನಮ್ಮವ್ವ ಹೆಂಗದಾಳ ಅಂತ ನಂಗೆ ಗೊತ್ತು, ಅದರಲ್ಲೂ ನೀ ಹೆಂಗದಿ ಅಂತನೂ ನನಗೆ ಗೊತ್ತು. ನಾನು ಏನು ಹೇಳ್ತೀನಿ ಅಂದ್ರೆ, ನಿನಗೆ ಹೇಳೋಂಗಾದ್ರೆ ನೀ ಮಾಡಿದ್ರೆ ಮಾಡ್ತೀಯ, ನಾವು ಆಕಿ ಆ ವೈನಿ ಮಾಡಿದ್ರೆ ಮಾಡ್ತಾಳೆ. ನೀವು ಯಾರೂ ಮಾಡಲಿಲ್ಲ ಅಂದರೆ ಎಲ್ಲ ಅವ್ವನ ಮಾಡ್ತಿರ್ತಾಳೆ, ಅದನ್ನು ನಾ ಕಣ್ಣಾರೆ ನೋಡಿದ್ದೀನಿ. ನೀನು ಸುಳ್ಳು ಮಾತಾಡೋಕೆ ಹೋಗಬೇಡ ನಂಗೆ. ಮತ್ತು ಈಗ ಸಂತೋಷದ ವಿಷಯ ಹೇಳಿದ್ಯಾ, ಅದನ್ನಷ್ಟೇ ಸಂತೋಷನ ಆಚರಿಸೋಣ. ಅದನ್ನು ಬಿಟ್ಟು ಅದನ್ನು ಇದನ್ನು ತೆಗೆದು ನಂದು ತಲೆ ಟೆನ್ಷನ್ ಮಾಡಬೇಡ. ನಡಿ ಹೋಗೋಣ,
ಎಲ್ಲಿಗೆ ಹೋಗೋಣ?
ಮನೆಗೆ ಹೋಗೋಣ. ಮನೆಗೆ ಹೋಗಿ ಎಲ್ಲರ ಮುಂದೆ ಈ ವಿಷಯ ಹೇಳಿ ಖುಷಿ ಪಡೋಣ.
ಅಯ್ಯೋ ಬೇಡ, ನಾನು ಅತ್ತೆಗಷ್ಟೇ ಸೂಕ್ಷ್ಮವಾಗಿ ಹೇಳಿದ್ದೀನಿ. ಅತ್ತೆಗೆ ಬಿಟ್ಟರೆ ಯಾರಿಗೂ ಹೇಳಿಲ್ಲ. ಹೊಟ್ಟೆ ಕಿಚ್ಚಿಗೆ ಯಾರಾದರೂ ಏನಾದರೂ ಮಾಡಿದ್ರೆ?
ನಿನ್ನೇನು ತಲೆ ಬರೋಬ್ಬರ ಐತೋ ಇಲ್ಲೋ? ಹುಚ್ಚಿಗಿಚ್ಚದೇನ? ಅಲ್ಲ, ನೀನು ಪ್ರೆಗ್ನೆಂಟ್ ಇದ್ರೆ ಯಾರು ಏನು ಮಾಡ್ತಾರೆ ನಿಂಗೆ? ಯಾಕೆ ಈ ಥರ ತಲೆಲೆಲ್ಲ ತೊಗೊಂಡು ಯೋಚನೆ ತೊಗೊಂಡು ಇದನ್ನು ಮಾತಾಡ್ತೀಯ? ಹ್ಞೂ.
ಮತ್ತೇನು ಮಾಡ್ಬೇಕು ನಾನು?
ಏನು ಮಾಡಬೇಡ ಮಹಾತಾಯಿ, ಸುಮ್ಮನಿರು ಅಷ್ಟೇ.
ಆಯ್ತು ಬಿಡಿ, ಏನಾದರೂ ಮಾಡ್ಕೊಂತ ಹೋಗಿ, ನಿಮ್ಮ ಇಷ್ಟ.
ನೋಡು, ಏನಾರು ಅಂದರೆ ಹೋಗಿ ಸೆಟ್ಕೊಂಡು ನಿಂದಿರ್ತಾಳೆ. ಜಾನ್ವಿ, ನೀನು ನನ್ನ ಮಗುವಿನ ತಾಯಿ ಆಗತ್ಯ. ಹಾಂ, ನೀನು ಖುಷಿಯಾಗಿರ್ಬೇಕು, ಈ ಥರ ಮುನಿಸ್ಕೋಬೇಡ. ಬಾ, ನಿನಗೆ ಹಾದೀಲಿ ಹೋಗುವಾಗ ಪಾನಿಪುರಿ ಕೊಡಿಸ್ತೀನಿ.
ಪಾನಿಪುರಿ ಆಸೆಗೆಲ್ಲ ಇದನ್ನ ಮಾಡೋಳಲ್ಲ ನಾನು. ನನಗೆ ನೀವು ನಾನು ಖುಷಿಯಾಗಿರ್ಬೇಕನ್ನೋದು. ನನಗೇನು ಅತ್ತೆ ಮಾವ ಖುಷಿಯಾಗಿರ್ಬಾರ್ದು ಅಂತಲ್ಲ, ಅತ್ತೆ ಮಾವ ನಾವು ನೀವು ಎಲ್ಲ ಖುಷಿಯಾಗಿರ್ಬೇಕು. ಆದರೆ ನಿಮ್ಮನ್ನ ನಿಂತಿ ನಮ್ಗೆ ಇದು ಮಾಡ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ, ಅದು ನಿಮ್ಗೆ ಅರ್ಥ ಆಗತ್ತಿಲ್ಲ. ಒಂದಿಲ್ಲ ಒಂದಿನ ನಿಮ್ಗೆ ಗೊತ್ತಾಗತ್ತೆ ರೀ, ಗೊತ್ತಾಗತ್ತೆ.
ಆಯಿತು, ಅವ್ರು ಮೋಸ ಮಾಡತ್ತಾರಲ್ಲ, ನಾನು ಅವ್ರು ನಂಬಲ್ಲ. ಈಗೇನು ನಾನು ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ಬೇಕಾ? ಆಯಿತು, ನಾನು ಹೋಗ್ತೀನಿ. ನಿಂಗೆ ಸಮಾಧಾನನಾ?
ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ಬೇಕು. ನಿಮ್ಮನ್ನ ಎಷ್ಟು ಪಗಾರ ಕೊಡ್ತಾನೋ ಮನೆಗೆ ಅಷ್ಟು ನೀವು ಕೊಡಬೇಕು. ಉಳಿದಿರೋದು ನೀವು ನನ್ನ ಹೆಸರಲ್ಲಿ ಸೇವಿಂಗ್ ಮಾಡಬೇಕು.
ಆಯಿತು, ಒಂದು ಅಕೌಂಟ್ ಮಾಡಿಸಿ ನಿನ್ನ ಹೆಸರಲ್ಲೇ ಸೇವಿಂಗ್ ಮಾಡ್ತೀನಿ. ಅಣ್ಣ ಎಷ್ಟು ಕೊಡ್ತಾನೋ ಅಷ್ಟು ನಾನು ಮನೆಗೆ ಕೊಡ್ತೀನಿ.
ಅದೇ ನನ್ನ ಗಂಡ ಅಂದರೆ. ಈಗ ನಂಗೆ ಖುಷಿ ಆಯಿತು. ನಡೀರಿ, ಪಾನಿಪುರಿ, ಗೋಬಿ ಮಂಚೂರಿ, ನೂಡಲ್ಸು ಎಲ್ಲ ಕೊಡಿಸ್ ನಡ್ರಿ, ತಿಂತೀನಿ.
ಆಯ್ತಾಯಿತು, ನಡಿ.